ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀಮದ್ಭಾಗವತದ 1ನೇ ಸ್ಕಂದದ 15ನೇ ಅಧ್ಯಾಯದಲ್ಲಿ ನಿನ್ನೆಯ ಶ್ಲೋಕ ವಿಷಾದದಿಂದ ತುಂಬಿರುವಂತಹ ಅರ್ಜುನ ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅವನಿಗೆ ನೀಡಿದಂತಹ ಗೀತೆಯ ಮಹಾಜ್ಞಾನವನ್ನು ನೆನಪಿಸಿಕೊಳ್ಳುತ್ತಾ ಇದ್ದಾನೆ. ಇವತ್ತಿನ ಶ್ರೀಮದ್ಭಾಗವತದ ಶ್ಲೋಕಗಳು 1ನೇ ಸ್ಕಂದದ 15ನೇ ಅಧ್ಯಾಯದ 28, 29 ಹಾಗೆಯೇ 30ನೇ ಶ್ಲೋಕಗಳು. ಶ್ಲೋಕಗಳನ್ನು ನೋಡ್ತಾ ಹೋಗೋಣ. ಸೂತ ಉವಾಚ ಏವಂ ಚಿಂತಯತೋ ಜಿಷ್ಣೋಃ ಕೃಷ್ಣಪಾದ ಸರೋರುಹಂ ಸೌಹಾರ್ದೇನಾತಿಗಾಢೇನ ಶಾಂತಾಸೀದ್ ವಿಮಲಾಮತಿಃ. ಈ ಶ್ಲೋಕಕ್ಕೆ ಅನುವಾದ ಈ ರೀತಿಯಾಗಿ ಇದೆ. ಸೂತ ಮುನಿಗಳು ಹೇಳಿದರು, ಹೀಗೆ ತನ್ನ ಮೇಲಿನ ಗಾಢ ಸ್ನೇಹದಿಂದ ಶ್ರೀಕೃಷ್ಣನು ನೀಡಿದಂತಹ ಉಪದೇಶವನ್ನು ಕುರಿತು ಆಳವಾಗಿ ಆಲೋಚನೆ ಮಾಡುತ್ತಾ ಅವನ ಚರಣಕಮಲಗಳನ್ನೇ ನೆನೆಯುತ್ತಾ ಅರ್ಜುನನ ಮನಸ್ಸು ಶಾಂತವಾಯಿತು, ಸಕಲ ಲೌಕಿಕ ಮಲಿನತೆಗಳಿಂದ ಮುಕ್ತವಾಯಿತು. ಈ ಶ್ಲೋಕಕ್ಕೆ ಶ್ರೀಲ ಪ್ರಭುಪಾದರ ಭಾವಾರ್ಥ ಈ ರೀತಿಯಾಗಿ ಇದೆ. ಪ್ರಭುವು ಪರತರನಾದ್ದರಿಂದ ಅವನನ್ನು ಕುರಿತು ಆಳವಾಗಿ ಧ್ಯಾನ ಮಾಡುವುದೇ ಯೋಗ ಸಮಾಧಿಗೆ ಸಮನಾಗುತ್ತದೆ. ಪ್ರಭು ಬೇರೆಯಲ್ಲ, ಅವನ ನಾಮ, ರೂಪ, ಗುಣ, ಲೀಲೆ, ಪರಿವಾರಗಳಾಗಲಿ ಕಾರ್ಯಗಳಾಗಲಿ ಬೇರೆಯಲ್ಲ. ಅರ್ಜುನನು ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಶ್ರೀಕೃಷ್ಣ ಪ್ರಭುವು ತನಗೆ ನೀಡಿದಂತಹ ದಿವ್ಯ ಬೋಧನೆಯನ್ನು ಕುರಿತು ಚಿಂತನೆ ನಡೆಸತೊಡಗಿದನು. ಕೇವಲ ಆ ಬೋಧನೆಗಳೇ ಅವನ ಮನಸ್ಸಿಂದ ಎಲ್ಲ ಬಗೆಯ ಭೌತಿಕ ಕಲ್ಮಶಗಳನ್ನು ತೆಗೆದುಹಾಕಿದವು. ಭಗವಂತನು ಸೂರ್ಯನ ಹಾಗೆ. ಸೂರ್ಯನು ಕಾಣಿಸಿಕೊಳ್ಳುವುದೆಂದರೆ ಆ ಕೂಡಲೇ ಕತ್ತಲೆಯ ಅಥವಾ ಅಜ್ಞಾನದ ವಿನಾಶ ಎಂದರ್ಥ. ಭಕ್ತನ ಮನಸ್ಸಿನಲ್ಲಿ ಪ್ರಭು ದರ್ಶನವಾದ ಕ್ಷಣವೇ ಯಾತನಾಪೂರ್ಣವಾದ ಭೌತಿಕ ಪರಿಣಾಮಗಳನ್ನು ಅದು ಹೊಡೆದೋಡಿಸುತ್ತದೆ. ಆದ್ದರಿಂದಲೇ ಚೈತನ್ಯ ಮಹಾಪ್ರಭುಗಳು ಭೌತಿಕ ಜಗತ್ತಿನ ಎಲ್ಲ ಮಲಿನತೆಗಳಿಂದ ರಕ್ಷಿಸಿಕೊಳ್ಳಲು ನಿರಂತರವಾಗಿ ಭಗವಂತನ ನಾಮವನ್ನು ಉಚ್ಚರಿಸುತ್ತಲೇ ಇರಬೇಕೆಂದು ಹೇಳಿದ್ದಾರೆ. ಪ್ರಭುವಿನ ವಿರಹವು ಭಕ್ತನಿಗೆ ನಿಸ್ಸಂದೇಹವಾಗಿ ಯಾತನೆಯನ್ನ ಉಂಟು ಮಾಡುತ್ತದೆ. ಆದರೆ ಆ ಚಿಂತೆಯು ಪ್ರಭುವಿನೊಂದಿಗೇ ಸಂಬಂಧಪಟ್ಟಿರುವುದರಿಂದ ಅದಕ್ಕೊಂದು ನಿರ್ದಿಷ್ಟ ಅಲೌಕಿಕ ಪರಿಣಾಮವಿದೆ. ಅದು ಹೃದಯವನ್ನು ಶಾಂತಗೊಳಿಸುತ್ತದೆ. ಈ ರೀತಿಯಲ್ಲಿ ಭಗವಂತನ ಅಗಲಿಕೆಯ ಯೋಜನೆಗಳೂ ಕೂಡ ಅಲೌಕಿಕ ಶಾಂತಿಯ ಆಕರಗಳಾಗಬಲ್ಲವು. ಅವುಗಳನ್ನು ಭೌತಿಕ ವಿರಹದ ಮಲಿನ ಭಾವಗಳೊಂದಿಗೆ ಹೋಲಿಸಲು ಬರುವುದಿಲ್ಲ. ಮುಂದಿನ ಶ್ಲೋಕ 29ನೆಯ ಶ್ಲೋಕ.
ವಾಸುದೇವಾಂಘ್ರಿಯನುಧ್ಯಾನ ಪರಿಬ್ರಹ್ಮಿತರಂಹಸ ಭಕ್ತ್ಯಾ ನಿರ್ಮಥಿತಾ ಶೇಷಕಷಾಯ ಧಿಷಣೋರ್ಜುನಃ. ಶ್ರೀಕೃಷ್ಣ ಪ್ರಭುವಿನ ಚರಣಕಮಲಗಳನ್ನು ಹೀಗೆ ಸತತವಾಗಿ ಸ್ಮರಿಸಿದುದರಿಂದ ಅರ್ಜುನನ ಭಕ್ತಿಯೂ ಹೆಚ್ಚಿತು. ಅವನ ಆಲೋಚನೆಯಲ್ಲಿದ್ದ ಎಲ್ಲ ಬಗೆಯ ಕಲ್ಮಶಗಳೂ ಅಡಗಿದವು. ಮನಸ್ಸಿನಲ್ಲಿ ಮೂಡುವಂತಹ ಭೌತಿಕವಾದ ಕಾಮನೆಗಳು ಕ್ಷುಲ್ಲಕವಾದವು. ಆ ಮಲಿನತೆಯಿಂದಾಗಿ ಜೀವಿಯು ಅನೇಕ ಸಂಗತ ಅಸಂಗತ ವಿಚಾರಗಳನ್ನು ಎದುರಿಸಬೇಕಾಗುತ್ತದೆ. ಅವು ಆಧ್ಯಾತ್ಮಿಕ ವ್ಯಕ್ತಿತ್ವದ ಅಸ್ತಿತ್ವವನ್ನೇ ನಿರುತ್ಸಾಹಗೊಳಿಸುತ್ತವೆ. ಒಂದಾದ ಮೇಲೊಂದರಂತೆ ಹಲವು ಜನ್ಮಗಳಲ್ಲಿ ಆತ್ಮವು ಮಿಥ್ಯೆಯೂ ಅನಿತ್ಯವೂ ಆದಂತಹ ಅನೇಕಾನೇಕ ಪ್ರಿಯ ಅಪ್ರಿಯ ಅಂಶಗಳ ಬಂಧನದಲ್ಲಿ ಸಿಲುಕಿಕೊಳ್ಳುತ್ತದೆ. ನಮ್ಮ ಲೌಕಿಕ ಬಯಕೆಗಳ ಪ್ರತಿಕ್ರಿಯೆಯಿಂದಾಗಿ ಅವು ಸಂಚಿತವಾಗುತ್ತವೆ. ಆದರೆ ಭಕ್ತಿ ಸೇವೆಯಿಂದ ನಾವು ಭಗವಂತನ ವಿವಿಧ ಶಕ್ತಿಗಳೊಂದಿಗೆ ಅವನ ಸಂಪರ್ಕವನ್ನು ಸಾಧಿಸಿದಾಗ ಲೌಕಿಕ ಕಾಮನೆಗಳ ನಗ್ನ ರೂಪಗಳು ಬಯಲಿಗೆ ಬಂದು ಬಿಡುತ್ತವೆ ಮತ್ತು ಬುದ್ಧಿಯು ಶಾಂತವಾಗಿ ಅದರ ನಿಜ ಸ್ವರೂಪವು ಪ್ರಕಟವಾಗುತ್ತದೆ. ಅರ್ಜುನನು ತನ್ನ ಗಮನವನ್ನು ಪ್ರಭುವಿನ ಉಪದೇಶದ ಕಡೆಗೆ ತಿರುಗಿಸಿದೊಡನೆಯೇ ಅವುಗಳನ್ನು ಭಗವದ್ಗೀತೆಯಲ್ಲಿ ಒತ್ತಿ ಹೇಳಿರುವುದರಿಂದ ಪ್ರಭುವಿಗೂ ಅವನಿಗೂ ಇದ್ದ ನಿಜವಾದ ನಿತ್ಯ ಸಂಬಂಧದ ಸ್ವರೂಪವು ಬೆಳಕಿಗೆ ಬಂದಿತು. ಎಲ್ಲ ಬಗೆಯ ಭೌತಿಕ ಮಲಿನತೆಗಳಿಂದ ಬಿಡುಗಡೆಯಾದಂತೆ ಅವನಿಗೆ ಅನುಭವವಾಯಿತು. ಮುಂದಿನ ಶ್ಲೋಕ 30ನೆಯ ಶ್ಲೋಕ. ಗೀತಂ ಭಗವತಾ ಜ್ಞಾನಂ ಯತ್ ತತ್ ಸಂಗ್ರಾಮಮೂರ್ಧನಿ ಕಾಲಕರ್ಮ ತಮೋರುದ್ಧಂ ಪುನರಧ್ಯಗಮತ್ ಪ್ರಭುಃ. ಪ್ರಭುವಿನ ಲೀಲೆಗಳಿಂದ, ಅವನ ಕಾರ್ಯ ಚಟುವಟಿಕೆಗಳಿಂದ ಮತ್ತು ಈಗ ಅವನು ಕಣ್ಮರೆಯಾಗಿರುವುದರಿಂದ ಅರ್ಜುನನು ದೇವೋತ್ತಮ ಪರಮಪುರುಷನು ಬಿಟ್ಟು ಹೋದ ಬೋಧನೆಯನ್ನು ಮರೆತು ಬಿಟ್ಟಿದ್ದಂತೆ ತೋರಿತು. ಆದರೆ ವಾಸ್ತವ ಸಂಗತಿ ಹಾಗಿರಲಿಲ್ಲ. ಮತ್ತೆ ಅವನು ತನ್ನ ಇಂದ್ರಿಯಗಳ ಒಡೆಯನಾದನು. ಬದ್ಧ ಜೀವವು ಕಾಮ್ಯಕರ್ಮಗಳಿಂದ ಮುಚ್ಚಿಕೊಂಡಿರುತ್ತದೆ. ಶಾಶ್ವತವಾದ ಕಾಲದ ಶಕ್ತಿಯೇ ಅದಕ್ಕೆ ಕಾರಣ. ಆದರೆ ಪರಮಪ್ರಭುವು ಭೂಮಿಯಲ್ಲಿ ಅವತರಿಸಿದಾಗ ಅವನು ಕಾಲದಿಂದ ಪ್ರಭಾವಿತನಾಗುವುದಿಲ್ಲ. ಅಂದರೆ ಭೂತ, ವರ್ತಮಾನ, ಭವಿಷ್ಯತ್ತುಗಳ ಭೌತಿಕ ಕಲ್ಪನೆಯು ಅವನ ಮೇಲೆ ಪ್ರಭಾವವನ್ನು ಬೀರುವುದಿಲ್ಲ. ಪ್ರಭುವಿನ ಕಾರ್ಯಗಳು ನಿತ್ಯವಾದವು. ಅವನ ಆತ್ಮಮಾಯ ಅಥವಾ ಅಂತರಂಗ ಶಕ್ತಿಯ ಅಭಿವ್ಯಕ್ತಿಗಳು, ಲೀಲೆಗಳು ಅಥವಾ ಕಾರ್ಯಗಳೆಲ್ಲವೂ ಸ್ವಭಾವತಃ ಆಧ್ಯಾತ್ಮಿಕವಾದವು. ಜನಸಾಮಾನ್ಯರಿಗೆ ಅವರ ಲೌಕಿಕ ಕರ್ಮಗಳ ಮಟ್ಟದಲ್ಲೇ ಇರುವಂತೆ ತೋರುವವು.
ಎದುರು ಪಕ್ಷದವರಂತೆಯೇ ಅರ್ಜುನ ಮತ್ತು ಕೃಷ್ಣರು ಕುರುಕ್ಷೇತ್ರ ಯುದ್ಧದಲ್ಲಿ ತೊಡಗಿದ್ದರು. ಆದರೆ ವಾಸ್ತವವಾಗಿ ಇಲ್ಲಿ ಪ್ರಭುವು ತನ್ನ ನಿತ್ಯ ಸಖನಾದ ಅರ್ಜುನನ ಜೊತೆಯಲ್ಲಿ ತನ್ನ ಅವತಾರೋದ್ದೇಶವನ್ನು ನೆರವೇರಿಸುತ್ತಿದ್ದನು. ಆದ್ದರಿಂದ ಮೇಲುನೋಟಕ್ಕೆ ಲೌಕಿಕ ಕರ್ಮವೆಂಬಂತೆ ತೋರಿದ ಅರ್ಜುನನ ಚಟುವಟಿಕೆಗಳು ಅವನನ್ನು ಆಧ್ಯಾತ್ಮಿಕ ನೆಲೆಯಿಂದ ದೂರ ಮಾಡಲಿಲ್ಲ. ಬದಲಿಗೆ ಭಗವಂತನ ಸ್ತುತಿಯನ್ನು ಅವನ ಪ್ರಜ್ಞೆಯಲ್ಲಿ ಮತ್ತೆ ಮೂಡಿಸಿದವು. ಅವನು ಆ ಹಾಡುಗಳನ್ನು ಕೃಷ್ಣನೇ ಹಾಡಿದ ರೀತಿಯಲ್ಲಿ ತನ್ನ ಅರಿವಿಗೆ ತಂದುಕೊಂಡನು. ಈ ಬಗೆಯ ಪ್ರಜ್ಞೆಯ ಪುನರ್ಜಾಗೃತಿಯನ್ನು ಭಗವದ್ಗೀತೆಯಲ್ಲಿ 18ನೇ ಅಧ್ಯಾಯದ 65ನೇ ಶ್ಲೋಕದಲ್ಲಿ ಪ್ರಭುವು ಹೀಗೆ ಖಚಿತಪಡಿಸಿದ್ದಾನೆ. ಮನ್ಮನಾ ಭವ ಮದ್ಭಕ್ತೋ ಮದ್ಯಾಜೀ ಮಾಂ ನಮಸ್ಕುರು ಮಾಮೇ ವೈಶ್ಯಸಿ ಸತ್ಯಂ ತೇ ಪ್ರತಿಜಾನೇ ಪ್ರಿಯೋಸಿ ಮೇ. ಮಾನವನು ಭಗವಂತನನ್ನು ಸದಾ ಸ್ಮರಿಸುತ್ತಿರಬೇಕು. ಮನಸ್ಸು ಅವನನ್ನು ಕ್ಷಣವೂ ಮರೆಯಬಾರದು. ಭಕ್ತನಾಗಿ ಅವನಿಗೆ ನಮಸ್ಕಾರ ಮಾಡಬೇಕು. ಹಾಗೆ ಜೀವಿಸುವವನು ನಿಸ್ಸಂದೇಹವಾಗಿ ಅವನ ಚರಣ ಕಮಲಗಳಲ್ಲಿ ಆಶ್ರಯವನ್ನು ಪಡೆದು ಅವನ ಕೃಪೆಗೆ ಪಾತ್ರನಾಗುತ್ತಾನೆ. ಈ ನಿತ್ಯ ಸತ್ಯವನ್ನು ಸಂದೇಹಿಸಬೇಕಾಗಿಲ್ಲ. ಅರ್ಜುನನು ಆತ್ಮೀಯನಾದ ಸ್ನೇಹಿತನಾದುದರಿಂದ ಅವನಿಗೆ ಈ ರಹಸ್ಯವನ್ನ ಪ್ರಭುವು ಬೋಧಿಸಿದನು. ಅರ್ಜುನನಿಗೆ ತನ್ನ ಬಂಧುಗಳೊಂದಿಗೆ ಯುದ್ಧ ಮಾಡಲು ಇಷ್ಟವಿರಲಿಲ್ಲ. ಅವನು ಭಗವದುದ್ದೇಶಕ್ಕಾಗಿ ಯುದ್ಧವನ್ನು ಮಾಡಿದನು. ಅವನು ಉದ್ದಕ್ಕೂ ಮಾಡಿದ ಕೆಲಸ ಭಗವಂತನ ಅವತಾರೋದ್ದೇಶವನ್ನು ಈಡೇರಿಸಲು ಶ್ರಮಿಸುವುದು. ಆದ್ದರಿಂದ ಪ್ರಭುವು ಕಣ್ಮರೆಯಾದ ಮೇಲೆ ಕೂಡ ಅವನು ಅದೇ ಅಲೌಕಿಕ ಸ್ಥಿತಿಯಲ್ಲಿ ಇದ್ದು ಬಿಟ್ಟನು. ಅವನು ಭಗವದ್ಗೀತೆಯ ಉಪದೇಶವಾಣಿಯನ್ನು ಮರೆತು ಬಿಟ್ಟಿದ್ದಂತೆ ತೋರಿತು ಅಷ್ಟೇ. ಆದ್ದರಿಂದ ವ್ಯಕ್ತಿಯು ಬದುಕಿನಲ್ಲಿ ತನ್ನೆಲ್ಲ ಕಾರ್ಯ ಚಟುವಟಿಕೆಗಳನ್ನು ಭಗವದುದ್ದೇಶಕ್ಕೆ ತಕ್ಕುದಾದ ರೀತಿಯಲ್ಲಿ ಹೊಂದಿಸಿಕೊಳ್ಳಬೇಕು. ಹಾಗೆ ಮಾಡುವುದರಿಂದ ಅವನು ತನ್ನ ನಿಜದ ನೆಲೆಗೆ, ಭಗವಂತನ ಸನ್ನಿಧಿಗೆ ಹಿಂದಿರುಗುವ ಭರವಸೆಯು ದೊರಕುತ್ತದೆ. ಇದೇ ಬದುಕಿನ ಅತ್ಯುನ್ನತ ಪರಿಪೂರ್ಣತೆ. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.